ಕಾದ ಭೂಮಿಯ ತಾಪಮಾನ ತಣಿಸಲೆಂಬಂತೆ ಈ ವರ್ಷದ ಮೊದಲ ಮಳೆ ಮಂಗಳವಾರ ಶಿರಸಿ ತಾಲೂಕಿನ ಹಲವೆಡೆ ಗುಡುಗು ಸಿಡಿಲಿನ ಆರ್ಭಟದ ಜೊತೆಗೆ ಸುರಿಯಿತು. ಶಿರಸಿಯಲ್ಲಿ ಮಧ್ಯಾಹ್ನ ತನಕವೂ ಮೂವತ್ತಾರರಿಂದ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಅಷ್ಟು ತಾಪಮಾನವಿತ್ತು. ನಂತರ ನಗರ ಹಾಗೂ ಗ್ರಾಮೀಣ ಭಾಗದ ಹಲವೆಡೆ ಮಳೆ ಸುರಿದು ತಂಪಾಗಿಸಿತು. ಕೆಲವೆಡೆ ಒಂದೆರಡು ತಾಸುಗಳಿಗೂ ಅಧಿಕ ಕಾಲ ಸುರಿದ ಮಳೆ ನೀರು ಗಟಾರದಲ್ಲಿ ಹರಿಯುವಂತೆ ಮಾಡಿತು.
ಹಾಕಿದ್ರೆ ಹಿಂಗೆಲ್ಲ ಕಪ್ಪು ಆತು ಹೊತ್ತಾಗ ಮಳೆಗೆ ಹಾಕಿನ ಜಡಿತು.
ಇನ್ನು ಬೈಕ್ ಸವಾರರಿಗೆ ಸಂಚಾರದ ಸಮಸ್ಯೆಯಾಗಿದೆ. ಕೃಷಿ ಕಾರ್ಯಕ್ಕೆ ತೆರಳಿದವರು ಅರ್ಧಕ್ಕೆ ವಾಪಸ್ಸಾದರು. ಗ್ರಾಮೀಣ ಭಾಗದಲ್ಲಿ ವಿದ್ಯುತ್, ದೂರವಾಣಿ ಸ್ಥಗಿತಗೊಂಡವು. ಕಾದ ವಾತಾವರಣದಲ್ಲಿ ಮೊದಲ ಮಳೆ ಬಿದ್ದ ಪರಿಣಾಮ ಬೆಳೆಗಾರರಿಗೆ ಅಡಿಕೆ ಮುಗುಡು ಉದುರುವ ಆತಂಕ ಕೂಡ ಮನೆ ಮಾಡಿದೆ. ಹಲವರ ಕಾಳುಮೆಣಸು ಅಡಿಕೆ ಕೂಡ ಅಂಗಳದಲ್ಲಿದ್ದು ಅದು ಒದ್ದೆಯಾಯಿತು.
ಅದು ತಂಪು ಮಾಡ್ತೀವಿ.
ಕಾದ ವಾತಾವರಣದಲ್ಲಿ ಸಂಜೆ ವೇಳೆಗೆ ಮಳೆ ಬಂದಿದ್ದರಿಂದ ಬೆಳೆಗಳಿಗೆ, ಹರಿವ ನದಿ ನೀರಿಗೆ, ಅಂತರ್ಜಲಕ್ಕೆ ತೊಂದರೆ ಇರಲಿಲ್ಲ. ಇನ್ನು ಮತ್ತೆ ಮೂರ್ನಾಲ್ಕು ದಿನ ಮಳೆ ಬಾರದೆ ಹೋದರೂ ಸಮಸ್ಯೆ ಆಗುತ್ತದೆ, ಅಂತರ್ಜಲ ಕುಸಿಯುತ್ತದೆ ಎಂದು ಅನೇಕ ಹಿರಿಯರು ಪ್ರತಿಕ್ರಿಯೆ ನೀಡಿದರು. ಒಟ್ನಲ್ಲಿ ಬಿಸಿಲ ಬೇಗೆಯಿಂದ ಬೆಂದಿದ್ದ ಜನರಿಗೆ ವರುಣನ ಅನಿರೀಕ್ಷಿತ ಆಗಮನ ಖುಷಿ ನೀಡಿದ್ದಂತೂ ಸುಳ್ಳಲ್ಲ. Nudisiri news desk, Sirsi.